ಏನ ನಿನಗ್ ಸ್ವಲ್ಪ ತಿಳಿತೈತಿಲ್ಲ ಅಂತಿನ, ನೆಟ್ಟಗೊಂದ್ ಸೀರೆನ ಉಟ್ಕೊಳಕ್ ಬಿಡಾವಲ್ಲಿ.
ಯಾಕೆ
ಈ ನಮ್ನಿ ಹೊಳಿ ದಂಡಿ ಕರ್ಕೊಂಬಂದ್ರ ಮಂದಿ ಏನ್ ತಿಳ್ಕೊಳಂಗಿಲ್ಲ.
ಇಲ್ಲಿ ಸೀರೆ ಉಟ್ಕೊಂಡು ಪೌಡರ್ ಹಚ್ಕೊಂಡು ಸಿಂಗರಾಗಿ ಬಂದು ಬರ್ತೇನೆ ಇಲ್ಲಿ?
ಹಾ, ಏನೈತಿ?
ಉದ್ಯೋಗ ಏನೈತಿ ನಮ್ದು? ಹಳ್ಯಾಗ ಮೇನ ಹಿಡಿಯೋದು, ಒಯ್ದಲ್ಲಿ ಓನ್ಯಾಗ ಮಾರೋದೈತಿ.
ಚಲೋ ಯಪ್ಪ.
ನಿನಗೆ ಇಲ್ಲಿ ಸಿಂಗಾರಾಗಿ ಬಂದ್ರೆ ಮೇನ್ ಸಿಗ್ತಾವ ತಿಳ್ಕೊಂಡೆ.
ನಡಿ, ಎಲ್ಲದ ಹೋಗ್ ಹುಡ್ಕ್ಯಾಡಂಬ ನಡಿ.
ನಡಿಯಲ್ಲಿ, ಇನ್ನ ಬಲಿ ತೆಗಿಬೇಕ. ಬಾ, ಬಡ ಬಡ ಬಾ,
ಏನ ನೀನ್ ಈ ಬಿಸಿಲಾಗ ಈ ನಮ್ನಿ ಕರ್ಕೊಂಡ್ ಹೊಂಟಿ? ನನಗ್ ಆಗೋದಿಲ್ಲ ನೋಡ್, ನೀನ ಒಬ್ಬ ಹೋಗ ಆ ಕಡೆ.
ಟೈಮ್ ಆಗೈತಿ ಬಾ, ಪಟ್ನೆ ಬಲಿ ತಕೊಂಡ್ ಹೋಗುಣತ್ತ.
ಏ ಹೋಗ್ ಇಳಿ, ನಾ ಇಲ್ಲ ನಿಂದ್ರತ್ ನೋಡ್ ಮ್ಯಾಲೆ.
ಎಲ್ಲಿ
ಇಲ್ಲ ಇಲ್ಲ ನಿಂದ್ರತ್ ಹೋಗ್ ಇಳಿ ನೀನ.
ನೀ? ನಾವ್ ಒಬ್ಬನೇ ಹೋಗ್ಲಿ ಒಳಗ?
ಏ ಹೋಗ.
ಬಾ, ಇಬ್ರು ಹೋಗೋಣತ್ತ.
ಏ ನನಗ ಆಗೋದಿಲ್ಲ.
ಬಾ ರೋನಿನ, ಏನ್ ಮುನ್ಗೋರ್ಗತ್ಲೆ ಮಾಡ್ತಿಲ್ಲ
ಏ ನನಗ ಆಗಂಗಿಲ್ಲ, ನೀನ ಹೋಗ್ಬೇಕಾರ ಹೋಗ್ ಸಿಕ್ಕೊಂಬ ಹೋಗ್ ನಡಿ.
ನೀನ? ಒಯ್ದು
ಬಿದ್ದಿ ನೋಡ ಅಲ್ಲಿ ಮತ್ ಮುಂದ್ ಹೋಗಿ.
ಈಗ ಅನ್ಸಾತಿಲ್ಲ, ಇನ್ನ ಒಳಗ್ ಹೋಗಿಲ್ಲ ನಾ.
ಮತ್ತ ಹಾಕ್ಬೇಕಾರ ತಿಳಿಲಿಲ್ಲ ನಿನಗ. ಹೋಗ, ಇಲ್ಲ ದಂಡೆ ನಿಂತ ಹಾಕಾದ್ರ ಹೋಗ್ಯಾನ ಅಲ್ಲಿ ದೊಡ್ಡ ದಿಮಾಗ್ ಮಾಡಿ ಹಾಕಾಕ್ ಹೋಗಿ ತಕೊಂಬೋಗ.
ನಿನ್ನ ಮಾತ್ ಕೇಳಿ ಇಲ್ಲ, ಕಿನ್ನ ಅಲ್ಲಿ ಹಾಕ್ತಿದ್ದೆ ಬಲಿ.
ಅಲ್ಲೇನ್ ಹಾಕ್ತಿ, ಇಲ್ಲೇ ಹಾಕಿ ತಕೊಂಬ ಹೋಗ ಅದನ್ನ.
ಸರದ್ ನಿಂದ್ರ, ಜರದ್ ಬಂದಿ ಒಳಗ.
ನಾ ಬರಲ್ ಹೋಗ್.
ಸಾವ್ಕಾರ, ಏ ನನ್ನ ಮಾತ್ ಕೇಳೋ ಸಾವ್ಕಾರ. ಅಲ್ಲೋ ಮೀನಾ ಹಿಡ್ಕೊಂಡು ಯಾಕಡೆ ಹೋಗ್ತಾನ? ಊರಾಗ ಬರ್ತಾರಿಲ್ಲ, ಅಲ್ಲೇ ನ್ಯಾಯ ಮಾಡಿದ್ರೆ ಆಯ್ತು.
ಏನ್ ನ್ಯಾಯ ಮಾಡ್ತಿಲ್ಲ? ನನ್ನ ತ್ರಾಸು ನನಗ್ ಗೊತ್ತು ಮಗನ.
ಏನಾಗ್ಯದ ಅಂತ ತ್ರಾಸ?
ಮಗನ, ನಿನ್ನ ಮಗಳಿಗೆ ಕೆಣಕಿದ್ರೆ ನೀ ಬಿಡ್ತಿದ್ದೇನು?
ಯಾವ್ದಾಗ
ಆಡಾಡ್ತಾ ಅವನವನು ನನ್ನ ಮಗಳ ಕೆಣಕ್ಯಾನಂದ್ರ ಆ ಮಗನ್ ಬಿಡು ಅಂತೀಯ?
ಹೇಗಂತೀಯ?
ಹಾ, ಇಷ್ಟಕ್ಕ ಬಿಡೋದಲ್ಲ ಲೇ. ನಿಂದು ಉರಿಯಂಗಿಲ್ಲ, ನಂದು ಉರಿತದ.
ಸಾವ್ಕಾರ, ಅವ ನಿಮ್ ಮಗಳಿಗೆ ಕೆಣಕಿದ್ರಿ ನಿಮ್ದ್ ಹೆಂಗ್ ಉರ್ತದ್ರಿ?
ಮತ್ತೇನು ನೀನ್ ಅವನು ನನ್ನ ಮಗಳು ಬ್ಯಾರೆ ನಾ ಬ್ಯಾರೆ ಏನು?
ಎಲ್ಲಿ ಉರ್ಲಾಕತ್ತದ್ರಿ?
ತಲೆ ಮೇಲೆ ಉರಿಯಕತ್ತದ.
ಅದಕ್ಕೆ ಹಿಡ್ದಿನಲ್ರಿ ಸಾವ್ಕಾರ, ಛತ್ರಿ ಹಿಡಿದಿನಿ ಸಾವ್ಕಾರ, ಛತ್ರಿ ಹಿಡ್ದಿನಲ್ರಿ.
ಇಳ್ಯಾವ ಇನ್ನೊಂದು ಮತ್ತೆ ಎಲ್ಲಿ ಉರಿತದ ಅಂತ ಬಗ್ಗೆ ನೋಡ್ತೀಯಲ್ಲ ಮಂಗ್ಯಾನ ಮಗನ.
ಅಲ್ಲಿ ಛತ್ರಿ ಹಿಡಕ್ ಬರಲ್ರಿ, ಅದಕ್ಕೆ ಮ್ಯಾಗ
ಅಯ್ಯೋ ನಿನ್ನ ಅವನ ಕೈ ಮಾಡ್ಬೇಡ ನಿನ್ನ ಅವನ ಹಂಗ.
ಛತ್ರಿ ಹಾಕಿ ಮ್ಯಾಗ ಹಿಡ್ದ.
ಹಾ, ಮ್ಯಾಗನ ಹಿಡಿದು ಹೇಳು ಬಾಬಾ.
ಹ್ಞೂ ಹ್ಞೂ ನಡ್ರಿ
ಇವನು ಒಳ್ಳೆ ತಂದಿನ ಅವನ ಕೈ ಎಲ್ಲಿ ಮಾಡ್ತಾನ ನೋಡು ಮಗ, ಉರಿತದ ಅಂದ್ರ.
ನಡ್ರಿ.
ನಾವ್ ಗೊತ್ತಾಗಿಲ್ಲ ಅಡ್ರೆ.
ಹಾ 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 ಬಾ, ಎಲ್ಲದ ನಾವ? ಹಾ ಲೇ, ನಾವು ಕರೆಕ್ಟ್ ಟೈಮಿಗೆ ಬಂದೀವಿ ನೋಡು. ಆ ಮಗ ಇಲ್ಲ ಅಂದ್ರೆ ನಮಗ್ ಸಿಗ್ತಿದ್ದಿಲ್ಲ. ನಡು ನೀರಾಗ ಬಿದ್ದು ಮುಳುಗ್ಯಾರ ಹೋಗು ಮಗ ನಮ್ಮನ್ ನೋಡ್ಯಾವ.
ಏ ಬರಬ್ಬರ್ ಟೈಮಿಗೆ ಬಂದೀವಲ್ರಿ.
ಅಲ್ಲ ಬಾರಲೆ,
ಇನ್ನ ದಂಡಿಗೆ ಅದಾನ,
ಅವಳ ಏರದವಳ ಮೀನ ಹಿಡ್ಯಾವ, ನಮ್ಮ ಮಗಳಿಗೆ ಗಂಟು ಬಿದ್ದಾನಲ್ಲ.
ಹೆಚ್ಚು ಮಾತಾಡ್ಬೇಡ್ರಿ. ನ್ಯಾಂಗು ದಂಡಿಗೆ ಅದಾನ, ಇನ್ನ ನೀರಾಗ ಹೋಗಿಲ್ಲ. ಅವ್ನು ಒದ್ದು ಕರ್ಕೊಂಡು ಹೋಗುನಲ್ಲ ಊರಾಗ.
ಅವನು ಮೊಸಳೆಯಾರ ತಿನ್ನಬಾರ್ದ ಆ ಮಗ್ಗ.
ಇಷ್ಟ ನೀರ ಮಸಳೆಯಲ್ಲಿ ಬರ್ತಾವ?
ನಡಿ ನಡಿ ತಂಬರನ ಅವನ್ನ.
ಹೇಳ್ರಲ್ಲ.
ಏ ಹೋಯ್ ಬಲಿ ತಕೊಂಬರ್ತೀಯ, ಬಿಸಿಲಾಗ ಇಟ್ಟ ನಿಂದ್ರಸ್ತೀಯ. ಮೊದ್ಲ ನೆತ್ತ ಅನ್ನೋದು ಕಾದು ಸುಡ ಆತೈತಿ.
ತಡಿ, ಮುಂಜಾನೆ ಬಾಳ ತನ ಬಿಟ್ರ ಮೇನ್ ಹೆಚ್ಚಿಗೆ ಬೀಳ್ತಾವು.
ಹೋಗ್ ಪಟ್ನ ತಕೊಂಬ ಹೋಗ ಕಡೆ. ಯಾ ಬಿಸಿಲಾಗ.
ಏ ತಡೆ, ತಕೊಂಬರ್ತೀನಿ.
ಏ ಹನುಮ, ಏ ಹನುಮ, ಅಲ್ಲ ಮಪ್ಪ ಬರತಾನ.
ಈ ಕಡೆ ಯಾಕೆ ಬಂದ ನಿಮ್ಮಪ್ಪ?
ಯಾರಿಗ್ ಗೊತ್ತು?
ಮೇನ್ ಬೇಕಾಗ್ಯಾವ ನೋಡವ್ರಿಗೆ.
ಆ ನಿನ್ನ ಹನುಮ, ನಮ್ಮಪ್ಪ ಮೀನಾರ್ ತಿಂತಾನ?
ಮತ್ತೆ ಈ ಕಡೆ ಯಾಕೆ ಬರ್ತಾನ?
ಯಾರಿಗ್ ಗೊತ್ತು?
ನಿಂದ ಏನೋ ಐತಿದ್ ಹುಳಕ್ ನೀನ ಕರ್ಸಿರ್ಬೇಕ ಅವಂಗ.
ಹೇ ಇಲ್ಲ ಬೇಡ, ಬಲಿ ಗಿಲಿ ಏನು ಬೇಡ, ಅದನ್ ಬಿಟ್ಟು ಬಾ ಸುಮ್ಮನೆ ಈ ಕಡೆ.
ಎದಕ್ಕ ನಾ ಯಾಕೆ ಮಾತಾಡ್ಲಿ? ಹೋಗಿ ಮಾತಾಡ ಹೋಗ್ ನೀ.
ಏ ಮತ್ ಏನ್ರ ಅಂದನ್ ಬಾರೋ ಮಾರ, ಸಿಟ್ಲೆ ಬರತನವ.
ನಾ ಏನ್ ಮಾಡ್ಲಿ ಸಿಟ್ಲೆ ಬಂದ್ರ ಹೋಗು.
ಅಯ್ಯಯ್ಯ ಬ್ಯಾಡ ಬಾ, ಮೊದ್ಲ ಸಿಟ್ಟಿಗೆ ಎದ್ದು ಬರತನ್ ಬಾ, ಮತ್ ಏನ್ರ ಮಾಡಿ ಗಿಡನ ಕಡೆ.
ಏ ನಾ ಬರಂಗಿಲ್ಲ, ನೀನ ಹೋಗು.
ಅಯ್ಯಯ್ಯ ಹಂಗ ಅನ್ಬೇಡ ಹನುಮ, ಬಾ ಜಲ್ದಿ ಎದ್ದ ಈ ಕಡೆ.
ಬರೋದಿಲ್ಲ, ನಾ ನಿಮ್ಮ ಅಪ್ಪನ ಕೂಡ ಮಾತಾಡ್ತೀನಿ ನನ್ನ.
ಏ ಇರ್ಲಿ ಮಾತಾ ಬಾ, ಏನ್ ಕೇಳ್ಯಾರ ಕೇಳ್ಬಾ ಒಂದಿಟ.
ಹೋಗಿ ಕೇಳ ಹೋಗ್, ನೀನ ಹೋಗು.
ಅಯ್ಯಯ್ಯ ಯಾಕ್ ಬರತ್ತಾರ ಅವ್ರ ಬಿಸಿಲಾಗ?
ಏ ಹೋಗ ಕೇಳ ಹೋಗ, ಬಿಸ್ಲಾಗ ಬಂದ್ ನನಗೆ ಯಾಕೆ ಕೆನಕ್ತಿ?
ಏ ನೀ ಯಾಕ್ ನನ್ ಕೆಣಕ್ ಎದ್ದು ಕೇಳ್ಬಾ ಅಂದ್ರ.
ಯಾಕವಾ ಮಗಳ, ಏನ್ ಇಲ್ಲೇನ್ ಮಾಡಾಕತ್ತಿದಿ? ಇವನ ಹತ್ರ ಏನೈತಿ ಹಿಡಿಯವನ ಹತ್ರ ಮೀನಾ? ಆ ನಿನ್ನವನು ನೀನು ಮೀನಾ ಹಿಡಿಬೇಕಂತ ಮಾಡಿದಿ ಏನ? ಏ ನಿನ್ನವನು ಚಲೋ ಉಟ್ಕೊಂಡಲ್ಲ ನಾನು ಹೊಟ್ಯಾಗ. ಹೋಗಿ ಹೋಗಿ ಆ ಮೀನಾ ಹಿಡಿಯೋದ್ರಿಂದ ಬೆನ್ನ ಹತ್ತಿಯಲ್ಲ ನೀನ. ಹೋಗು, ನಿನಗೂ ಬಲಿ ಹಾಕ್ತಾನ, ಎಳ್ಕೊಂಡ್ ಬರ್ತಾನ ಕುಂದ್ರಾಕಂತಿ. ಅಲ್ಲ, ಇಂಥವ್ರ ಬೆನ್ನ ಹತ್ತಿಯಲ್ಲ, ನಾನು ಮರ್ಯಾದೆ ಏನಾದೀತು? ಹಾ
ಏ ಏನವ ನಿನ್ ತಿಳಿತದಲ್ಲ? ಏ ತಮ್ಮ, ನೀನು ಮೀನಿಗೆ ಬಲಿ ಹಾಕುದಷ್ಟ, ಹೋಗಿ ಹೋಗಿ ನಮ್ಮ ಸಾಹುಕಾರ ಮಗಳಿಗೆ ಬಲಿ ಹಾಕಿಯಲ್ಲೋ,
ಹಾ ಹಾ ಹಾ
ನಾಚಿಕೆ ಬರಂಗಿಲ್ಲ ಇಂಥ ಜೊತೆ ಬರಾಕ.
ಏ ಅಪ್ಪ, ಅವ ಯಾಕ್ ನನಗ್ ಬಲಿ ಹಾಕ್ತಾನ? ನಾನಾ ಬಲಿ ಹಾಕ್ ಬಿದ್ದೀನಿ. ಏ ಹನುಮ ನಿಂತಲ್ಲ ಹೇಳ್ಬಾ. ಹಾ ನೀನ್ ಹೋಗಿ ನಿಂದ್ರಕೋತಲ್ಲಿ.
ಮಾತಾಡ್ಲಕ್ ಬರುದಿಲ್ಲ ನಿನಗೆ?
ಏ ನಿನಗ್ ಮಾತಾಡಕ್ ಬರೋದಿಲ್ಲನ?
ಓ ಏನತ್ ಮಾತಾಡ್ತೀರಿ? ನಾ ಬಲಿ ಹಾಕ್ಲಿ ಯಾಕೆಗೆ? ನಾನು ಉದ್ಯೋಗದ ಬಲಿ ಹಾಕುದು, ಮೇನ ಹಿಡಿಯುದು. ನಾ ಬಲಿ ಹೋಗಿ ಸ್ಟೈಲ್ ನೋಡಿ ಮೆಚ್ಚ ಬಂದಾಳ, ನಾ ಏನ್ ಮಾಡ್ಲಿ? ಏ ನಾನು ಬಾತ್ ಮನಿಗ್ ಬಂದಿದ್ದೆ ಏನ್ ಕರಿಲಾಕ ಅವ್ರಿಗೆ? ಏ ಯಾ ಬಂದ್ರ ಕರ್ಕೊಂಡು ಹೋಗ.
ಬಾಳ ಚಂದ ಆಗ್ತಾನಪ್ಪ ಹನುಮ ಬಲಿ, ನೀ ನೋಡಿಲ್ಲ ಇನ್ನ, ನಿಂತ್ ನೋಡ್ ಒಂದಿಟ ಹೆಂಗ್ ಆಗ್ತಾನಂತ ಹೇಳಿ.
ಬರೇ ದಂಡ್ಯಾಗಿಂದ ಅಟ್ಟ ನೋಡ್ಯಾನವ, ಒಳಗ್ ಹೋಗಿ ಮೇನ ತರೋದ್ ನೋಡಿಲ್ಲ.
ಅಲ್ರಿ, ನಮ್ ಸಾವ್ಕಾರ್ಗೇನ ಮೀನಾ ಹಿಡಿಯೋರ್ ಮಾಡ್ರಿ ನೀವೇನ?
ಗೊತ್ತಿಲ್ಲ ಲೇ ಅವಾಗ.
ಹಾ ಹೇಳ್ರಿ ಸಾವ್ಕಾರ ನೀವೇ ಜರ.
ಅಲ್ಲ ಏ ತಮ್ಮ, ನಾ ಹಿಂಗ ಬಲಿ ಬೀಸಿದ್ನಿ, ಎಷ್ಟೋ ಬೀಳ್ತಾವ ನನಗ. ನಾ ಬರ್ತೀವಿ, ನಾವು ಬರ್ತೀವಿ, ನಾವು ಬರ್ತೀವಿ ಅಂತೇಳಿ ಮೀನುಗಳು ಹಿಂಗ ಬರ್ತಾವು. ಮಗನ ಏನಲೇ, ನನ್ನ ಮಗಳು ತಗೊಂಡು ಬಂದು ಈ ನಮನಿ ಮಳ್ಳ ಮಾಡಿ ಇಲ್ಲಿ ಹೊಳಿ ದಂಡ್ಯಾಗ ಬಂದ್ ನಿಂದ್ರಿ ಯಾವ ಹುಡುಗಿನ. ಏ ನಿನ್ನವನು ನಿನಗೂ ತಿಳಿಯಂಗಿಲ್ಲ, ಮತ್ತೆ ಯಾರು ಸಿಗ್ಲಿಲ್ಲ ನಾನು, ಇವನ ಸಿಕ್ ನಾನು. ಬಾ ಮನಿಗ್ ಬಾ.
ಯಾರು ಬರ್ತಾಳ ನಿನಗ ಶೆಡ್ದಾಡಿ ಹೇಳ್ತಾಳ, ಬಹಳ ಚಂದ ಹಾಕ್ತಾನ ಬಲಿ ಅಂತ. ನಾಚಿಕೆ ಬರ್ಬೇಕಿಂತ ಮಗಳ ಹಾಡ್ಯಾಕ.
ಏ ನಿನ್ನವನ
ಏ ನನ್ಗ್ಯಾಕೋ
ಸಾವ್ಕಾರ ಬಿಡ್ರಿ ಸಾವ್ಕಾರ.
ಮತ್ತೇನು ಓಲೆ ನಿನ್ನ ಸುಮ
ಮತ್ತೇನ ನಿನ್ನ ಮಗಳು ನನ್ನ ಕೈಯಾಗಿಲ್ಲ, ಅವನಿಗೇನ್ ಮಾತಾಡ್ತಿ?
ಹಂಗಲ್ವೋ ಮಗನ, ಅದು ಹೋಗ್ಲಿ. ನೀ ನನಗೆ ಏಕ ವಚನದಾಗ ಬಡಿಯಾಕತ್ತಿಯಲ್ಲ, ನಿನ್ನೇನು ಇಟ್ಕೊಂಡಿನೋ ಏನ್ ಬ್ಯಾರೆ ಕಡೆಯಿಂದ ತಂದೀನೋ?
ಮತ್ತೇನು
ಮತ್ತೇನೋ ಮತ್ತೇನೋ ಚಂದಾಗಿ ರೀ ಯಾಕೆ ಮಾತಾಡು ಓಲೆ.
ಏನ್ರಿ ಹಾಕ್ತಾರ? ಆ ಮಗಳ ಮರ್ಯಾದೆ ಕೊಡಕ್ಕಿಲ್ಲ, ಇನ್ನು ಮತ್ತೊಬ್ರು ಹೆಂಗ್ ಮರ್ಯಾದೆ ಕೊಡ್ತಾರ ನಿನಗ? ಮತ್ ರೀ ಹಾಕ್ಬೇಕತ್ತ ಮಗನಿಗೆ.
ನಮ್ ಸಾವ್ಕಾರ ವರ್ಚಸ್ನ ನಿಮ್ಗ್ ಗೊತ್ತಿಲ್ರಿ.
ಎಲ್ಲಿ ವರ್ಚಸ್ಸದ್ಯೋ ಮೊದಲು ಇದ್ದಿರ್ಬೇಕು.
ತಗೋ ಹೊಡಿ.
ಏ ನಿಮ್ ಕಾಲ ನಾ ತಗೊಂಡ್ ಹೊಡಿಲೆ
ಏಟಾರು ಮಾತಾಡ್ತಿಲ್ಲ, ಸುಮ್ಮನೆ ಇರು.
ಸುಮ್ಮಿದ್ದೇನ.
ಯಾವಾಗಲೂ ಹೆಣ್ಮಕ್ಳಿಗೆ ಟಬರ್ ಮಾಡಬಾರ್ದು. ಅಕಸ್ಮಾತ್ ಏನ್ ಏನಾರ ಮಾಡ್ಕೊಂಡು ಅಂದ್ರೆ ಮತ್ತೆ ಎಲ್ಲಾರು ಜೈಲಿಗೆ ಹೋಗ್ಬೇಕಾಗ್ತದ. ರಮೇಶ್ ಕರ್ಕೊಂಡು ಹೋಗುದು ಇರ್ತದ.
ರಮಸಲ್ಲ, ನಿನ್ನ ಮಗಳದವ, ನೀ ರಮಸು.
ಬಾ ಮನಿಗ್ ಹೋಗಂಬಾ.
ಬಾ ಗಿಳಿ ಹೇಳಕತ್ತೀನಿ ನಾನು.
ಗಿಳಿ ಅಂತೀಯಲ್ಲ, ಹಡದಿದೆ ನೀನ?
ಹಂಗಲ್ಲ, ನಿಮ್ ಮಗಳಂದ್ರ ನನಗೂ ಮಗಳಿದ್ದಂಗ ಅಲ್ಲ.
ಹಾ, ಅಂದ್ರ ನಾನು ಹೆಂಡತಿ ಭೇಟಿ ಆಗ್ತಿದ್ಲೆ.
ನಿಮ್ ಹೆಂಡತಿ ಬೇರೆ, ನನ್ನ ಹೆಂಡತಿ ಬೇರೆ.
ತಿಳ್ಕೊ
ಹೆಂಗದೀವಿ ನಾವು?
ತಿಳ್ಕೊ. ಅವ ಏನಂದ?
ಜೀವಕ್ಕೆ ಜೀವ ಕೊಡೋರ್ ಅದೀವಿ.
ಹಾ, ಜೀವಕ್ಕೆ ಜೀವನ ಕೊಡ್ತಾರೆ. ನಮ್ಮ ಹೆಂಡ್ರ ಇವ್ರ ಹೆಂಡ್ರು, ಇವ್ರ ಹೆಂಡ್ರು ನಮ್ಮ ಹೆಂಡ್ರು.
ಏ ಮಾತಿಗಂದಿರ್ರಿ.
ಮತ್ತೇನು ನೀನ್ ಅವನು ಹಂಗ ಬಡ್ದ ಬಡಿಯಕತ್ತಿಯಲ್ಲ, ಸಣ್ಣ ಬಿಟ್ಟಿನಿ ಅಂತೇಳಿ.
ಇಲ್ಲ ಹೇಳ್ರಿ, ಮಗಳಿಗೆ ಕರ್ರಿ.
ಪಾಯಿಂಟ್ ಮೇಲೆ ಪಾಯಿಂಟ್ ಶುರು ಹಚ್ಚನ ಮಗ. ಬಾರವ ಬಾ, ನಿನ್ನ ಸಂಬಂಧ ಮಂದಿ ಕಡೆಯಿಂದ ಉಳಿಸೋಳದ್ ಬಂದ ನನಗ. ನೋಡ್ದಿಲ್ಲ ಹೆಂಗ್ ಹೆಂಗ ಮಾತಾಡ್ತಾರ, ಊರಾಗನು ಹಂಗ ಮಾತಾಡಕತ್ತಾರ. ಮೀನಾ ಹಿಡಿಯವನಿಂದ ಓಡಿ ಹೋಗ್ಯಾಳ, ಮೀನಾ ಹಿಡಿಯವನಿಂದ ಓಡಿ ಹೋಗ್ಯಾಳ ಅಂತ ಊರ್ ತುಂಬಾ ಒಯ್ಕೊಳಕತ್ತಾರ.
ಹಾ ಹಾ
ನನ್ನ ಮರ್ಯಾದೆ ಏನಾದಿತ್ತು ಅದ್ರೊಳಗ ನಿನ್ನ ಚಿಂತ್ಯಾಗ ನಿಮ್ಮ ಅವ್ವ 4 ದಿನ ಆಯ್ತು ಕೂಳ ತಿಂದಿಲ್ ಬೇ.
ಏನು
ಎರಡು ಬಾಳೆಹಣ್ಣಿನ ಮೇಲೆ ಸುಮ್ಮನೆ ಅದಳ. ನಡಿವ ನಡಿ.
ಹೌದು, ಹಾಸಿಗೆ ಹಿಡ್ಕೊಂಡು ಮಲ್ಕೊಂಡ್ ಬಿಟ್ಟಳವ.
ಹ್ಞೂ, ನಡಿವ ನಡಿವ ನೋಡ್ಯಾನ ಬಾ.
ಏ ಕಳಿಸ್ಕೊಡ.
ಏ ಅಪ್ಪ, ಹನುಮ ಹೇಳಿದ್ರ ಅಟ್ಟ ಬರಾಕಿನ ತಡಿ, ಹನುಮನ್ ಕೇಳ್ತೀನಿ. ಹೋಲೆ ನಮ್ಮಪ್ಪ ಕರೆಯತಾನ.
ಓಕೆ,
ಹಾ
ನೀ ಹೋದೆ ಅಂದ್ರೆ ಇಲ್ಲಿ ಒಬ್ನೇ
ಮತ್ತೇನ್ ಒಬ್ನ ಅಂತಿ, ಮತ್ ನಮ್ಮಪ್ಪ ಕರೆಯತಾನ. ಆದ್ರೂ ಹನುಮ ನಿನ್ ಬಿಟ್ಟು ಹೋಗ್ ನಂಗ್ ಮನ್ಸ ಎಲ್ಲ ಬಿಡ ನೀನ.
ನಾ ಏನ್ ನಿನ್ ಬಿಟ್ಟಿರ್ತೀನೇನ?
ಹಾ
ನೀ ಹೋದೆ ಅಂದ್ರೆ ಬಲಿ ಕೂಡ ನಾನು ಒಳಗೆ ಹೋಗ್ತೇನೆ.
ಏ ಹಂಗ ಅನ್ಬೇಡ, ನಾ ಇವತ್ತೊಂದ್ 2 ದಿನ ಹೋಗ್ಕಿನ, ಅಲ್ಲಿ ನಮ್ಮ ಹೋಗೇನ ಆರಾಮಿಲ್ಲ ಅಂತ ನೋಡಿ ಮತ್ ಇಲ್ಲೇ ಬರ್ತೀನಂತ.
ಹಾ ಮತ್ತ ಏನ್ ಉತ್ತರಗತ್ಲೆ ಮಾತಾಡ್ತೇನಿ?
ಹಾ
2 ದಿನ ಇಬ್ರು ಕೂಡ ಬರ್ತೀವಿ ಅಂತ ಹೇಳು.
ಹ್ಞೂ ಅಪ್ಪ, ಹನುಮ ಬಂದ್ರ ನಾನು ಬರ್ತೀನಿ ನೋಡ್, ಬರಮ್ಮ ಇಬ್ರು ಕೂಡಿ.
ಏ ನಿನ್ನ ಅವನು ಏನ್ ಚಂದ ಮಾಡ್ಕೊಂಡ್ ಗಂಡನ ಗತಿ ಹೆಂಗ ರಮಸಾಕತಿ ಅಲ್ಲ ಅವನ ಪೂಜಾ. ನಿಮ್ಮಪ್ಪ ನಾ ಇಲ್ಲೇ ನಿಂತಿ ನಿನ್ನ ಮದ್ವಿನ ಮಾಡಿಲ್ಲ, ಅಗಳಕಿನ ಗಂಡನ ಗತಿ ಶೋಕ ಮಾಡಕತ್ತಿಯಲ್ಲ. ಬಾ ಬಾ ಮನಿಗ್ ಹೋಗುಂಬಾ. ಅವನು ತಾನು ಬರ್ತಾನಂತ ಏನ್ ಚಂದ ಹೇಳ್ತಾನ ನೋಡು. ಏನ್ ಅವ್ನ್ ಕರ್ಕೊಂಡ್ ಬಂದ್ರ ಮಂದಿ ಏನ್ ಅಂದಾರ? ಓಡ್ಯಾದಕ್ಕಿ ಮತ್ತೆ ಒಬ್ಬವನ್ ಹಿಡ್ಕೊಂಡ್ ಬಂದಾರ ನೋಡ್, ಓಡ್ಯಾದಕ್ಕಿ ಹಿಡ್ಕೊಂಡ್ ಬಂದಾರ ನೋಡ್ ಅಂದ್ರ ನಾನು
ಏ ಅದ್ಯಾಕೆ ಹೇಳಕ್ ಹೋತಿ, ಹೇಳ್ಬಿಡೋನು.
ಏನಂತ
ದೂರದಿಂದ ಸಂಬಂಧಿಕದನ್ನ ಹೇಳೋನು. ಒಂದೆರಡು ದಿನ ಸಮಾಧಾನ ಇರ್ಲಿ, ನಿನ್ನ ಹೆಂಡತಿ ಎದ್ದು ಊಟ ಅದು ಮಾಡಿಲ್ಲಿ, ಅವಾಗ ನೋಡೋನು.
ನೀ ಮಾತಾಡೋ ಮಾತು ಹೌದು ಏನ್ಲೆ?
ಯಾಕ?
ದೂರದಿಂದ ಸಂಬಂಧಿಕ ಅಂದ್ರ ಊರನವ್ರು ಯಾರು ನೋಡೇ ಇಲ್ಲ ಏನ ಅವನ್ನ.
ಏ
ಏ ತೆಲಿಬೇನ್ ನನ್ನ ಮಗನ, ಅವ ಇಡೀ ಊರಿಗೆ ಮೀನ ಹಾಕವ, ಎಲ್ಲಾರ್ಗೆ ಪರಿಚಯ ಅದನ, ಹಂಗ ಹೇಳುದು ಬೇಡ.
ಹ್ಮ್
ಬೀಗರ ಊರಿಗೆ ಹೋಗ್ಯಾಳ, ಅಲ್ಲಿ ಒಂದ್ 2 ದಿನ ಉಳ್ದಾಳ ಅಂತ ಹೇಳಿ ಕರ್ಕೊಂಡು ಹೋಗೋಣ.
ಹ್ಮ್ ಹ್ಮ್ ನೋನ್ ಎಷ್ಟ್ರ ಮುಚ್ಕೋತೇವ ಹಲ್ಕಟ್ಗಿರಿ.
ಬಾ ಬಾ ಮನಿಗ್ ಬಾ. ಮಂದಿ ಏನಂದಾರು? ಏ ಹನುಮ, ನೀ ಏನ್ ಬರಕ್ ಹೋಗ್ಬೇಡ, ಮತ್ ನೀ ಆಕಿ ಬೆನ್ನ ಹತ್ತಿ ಬಂದ್ಗಿಂದು ನಾನು ಮರ್ಯಾದೆ ಕಳ್ದಿ, ಅಲ್ಲೇ ಒಳಗ ಇರು, ನೆನ್ಕೊಂತ ಹೊಯ್ಕೊಂತ ಹೋಗು. ಅವನು ಒಳೆ ನನ್ನ ಮಗಳಿಗೆ ಗಂಟು ಬಿದ್ದಾನೆ, ಅವನು ಮೀನಾ ಹಿಡ್ಯಾವ.
ಬರ್ರಿ ಬರ್ರಿ ಸಾವ್ಕಾರ್ತಾರ ಬರ್ರಿ, ಇಷ್ಟು ನಿಮ್ಮ ಅಪ್ಪ ಇಟ್ಟು ಹೊಯ್ಕೊಳಕತ್ತಾನ್ರಿ ಬರ್ರಿ.
ನೀನು ಹೊಯ್ಕೊಳಕತ್ತೇನಂತ ಬಡಿಯಾಕತ್ತಿ ಅಲ್ಲೇ.
ಬರ್ರಿ ಸಾವ್ಕಾರ ಬರ್ರಿ.
ಇರ್ಲಿ ಹೇಳ, ಏನಾರ ಹೇಳ, ಸಮಾಧಾನ ಮಾಡಿ ಕರ್ಕೊಂಡು ಹೋಗೋನು.
ನಡ್ರಿ ಸಾವ್ಕಾರ್ತಾರ ನಡ್ರಿ.
ನಡ್ರಿ.
ಏನ ಊರಿಂದ ಬಂದ ಅಂತ ಹೇಳ್ತ್ಯಾ? ಇಡೀ ಊರ್ ಮಂದಿಗೆ ಗೊತ್ತಾಯ್ತ್ ನಾ ಇವನ್ ಬೆನ್ ಹತ್ತಿ ಬಂದಿದ್ದ. ನೀವ್ ಮನಿಗ್ ಹೋರಿ, ನಾ ಇಬ್ರು ಯಾವ್ದಾರ ಒಂದ್ ಗುಡಿಯಾಗ ಹೋಗಿ ಮದ್ವೆ ಆಗಿ ಬರ್ತೀವಂತ.
ಹಾ ಹಾ ಹೋರಪ್ಪ, ನಿಮ್ ಮನಿಗ್ ಹೋರ್, ಬರ್ತೀನಿ ಹನುಮನ್ ಕರ್ಕೊಂಡು.
ಬರಬರಿ ಐತಿ ನೀ ಹೇಳಿ. ಬರಬ್ಬರಿ ಮಾತಾಡ್ತೀನಿ ನೋಡ ಬಂಗಾರಿ. ನೀ ಎಲ್ಲಿ ನಿಮ್ಮ ಅಪ್ಪನ ಮಾತಿಗೆ ಹೋತಾಳತ್ ಮಾಡಿದ್ದೆ ನಾ. ಅಕಸ್ಮಾತ್ ನೀ ಹೋಗಿದ್ದೆ ತಿಳ್ಕೊ, ನಾ ಏನ್ ಮನಿಗೆ ಬರ್ತಿದ್ದಿಲ್ಲ ನಾ. ಮತ್ ಇಲ್ಲೇ ಹೊಳ್ಯಾಗ ಮತ್ ನಿನ್ ಬಿಟ್ಟು ಒಂದ್ ತಾಸು ಇರಂಗಿಲ್ಲ ನಾ.
ಹ್ಮ್
ಮೇನ ಹಿಡಿಬೇಕಾದ್ರೆ ನಂದು ಒಬ್ಬಂದ ಕೆಲಸ ಆದ್ರೂ ನೀ ನನ್ನ ಕಣ್ಣು ಮುಂದಿರ್ಬೇಕಂತ ಬೆನ್ನ ಹಚ್ಕೊಂಡ್ ಬಂದಿನಿ. ಮತ್ತಿಟ್ಟು ಬಿಸ್ಲಾಗ ನೀ ಯಾಕೆ ಬಂದಿ? ನನ್ನ ಸಂಬಂಧ ಬಂದಿಲ್ಲ, ಮತ್ತೀಗ ನನ್ ಬಿಟ್ಟು ಹೋಗ್ತೀಯ ನೀ?
ಏ ಇಲ್ಲ ಹೇಳ ಹನುಮ, ನಿನ್ ಬಿಟ್ಟು ಹೋಗೋದಿಲ್ಲ, ನಾ ಇಲ್ಲೇ ಇರ್ತೀನಿ. ನಮ್ಮ ಅಪ್ಪನ್ ಕಳ್ಸೋಣ ಮೊದಲು.
ಹಾ ಮತ್ತ ಹಂಗ ಏನಾರ ಹೇಳಿ ಕಳ್ಸು.
ಹಾ
ನಾವು ಅಲ್ಲಿ ನಮ್ಮ ಓನ್ಯಾಗ ಗುಡಿ ಐತೆ ಸಾಣದ, ಅಲ್ಲಿಬ್ರು ನಾವು ಲಗ್ನ ಆಗಿ ಹಿಂದಾಗಡೆ ಹೋಗುನು.
ಹಾ ಹಾ ಹೋಗ್ಯಪ್ಪ, ನಾ ಹನುಮನ್ ಜೋಡಿ ಬರ್ತೀನಿ, ನೀ ಹೋಗ್.
ನೋಡ್ ಸಾವ್ಕಾರ, ಹಿಂಗಾದ್ರೆ ಹಗ್ಗನು ಹೊರೆಯಲ್ಲ ಕೋಲ್ನು ಮುರಿಯಲ್ಲ. ಅವ್ರಿಬ್ರಿಗೆ ಬಾ ಅಂತೇಳಿ ಮನಿಗೆ ಈಕಿನ ಒಳಗ್ ಕರ್ಕೊಂಡ್ ಹೋಗೋದೈತೆ, ಅವನ ಅಂಗಳಾಗ ಒದ್ದು ಹೊರಗ್ ಕಳ್ಸೋದೈತಿ.
ಹಿಂಗಂತ್ಯ ಹಿಂಗಂತ್ಯ?
ಹಾ, ಮನ ಮರ್ಯಾದೆ ಉಳಿಬೇಕಾದ್ರೆ ಇಬ್ರಿಗೆ ಬಾ ಅನ್ನಬೇಕ.
ಹೌದಿಲ್ಲ, ಇದು ನನಗ ಅನುಭವ ಐತಿ ಹಿಂದಕ್ಕಲ್ದು.
ಆಗ್ಯದಲ್ಲ,
ಆಗ್ಯದ. ರಮೇಶ್ ಕರ್ಕೊಂಡು ಹೋಗೋಣ, ಅವನೊಂದ್ ಜರ ಮರಿ ಮಾಡಿ ಮನ್ಯಾಗ ಇಡೋನು, ಹೇಳೋನು ಯಾವ್ದಾರ ಗುಡಿಯಾಗ ನಾನು ಚಂದಾಗಿ ಮದ್ವೆ ಮಾಡ್ತೀನಿ ಅಂತ ಹೇಳ್ತೀನಿ ಅಂತ.
ಕರ್ಕೊಂಡು ಹೋಗೋನು. ಹಾ, ನಮ್ಮ ಓಣ್ಯಾಗ ಐತಲ್ಲ ಮರಗಮ್ ಗುಡಿ, ಅಲ್ಲೇ ಮಾಡೋನು.
ಹಾ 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 ಮರ್ಗಮ್ಮನ ಗುಡಿಯಾಗ ಆತ್ ಕರ್ಕೊಂಡು ಹೋಗೋಣ.
ಹಾ ಹಾ.
ಬರ್ರಿ ಬರ್ರಿ, ಇಬ್ರು ಬರ್ರಿ, ನಿಮ್ಮದು ಅಲ್ಲೇ ಮಾಡ್ತೀನಿ ಮದ್ವಿ.
ಅಯ್ಯ ನೋಡ, ನಮ್ಮಪ್ಪ ನಮ್ಮಿಬ್ರು ಮದ್ವಿ ಮಾಡ್ತಾನಂತ, ಬಾ ಹೋಗೋಣ ಹಂಗಾರ ಇಬ್ರು ಕೂಡ.
ಏ ಹೊಟ್ಟೆ ಬಾಯಿನೇ ತೆರ್ದಿಲ್ಲ.
ಹಾ
ಅಲ್ಲ, ಊರಾಗ ನಿಮ್ಮಪ್ಪ ಮೊದಲ ಹುರಿದ ಬೀಜ ಅದ, ಏನ ಪ್ಲಾನ್ ಮಾಡಿ ಕರ್ಕೊಂಡ್ ಹೊಂಟಾನವ. ಅಲ್ಲಿ ಕರ್ಕೊಂಡ್ ಹೋಗಿ ನಿನ್ ಮನ್ಯಾಗ ಒಳಗ್ ಹೋಯ್ತಾರ, ನಿಮ್ಮ ಅವನ ಮುಂದ ನೋಡುವ ನೀ ಇಲ್ಲಿ ಇರ್ಲಿಕ್ಕಂದ್ರ ನಾವಿಬ್ರು ವಿಸ ಕುಡಿದು ಸಾಯ್ತೇವ ಅಂಜಿಕೆ ಹಾಕ್ತಾರ. ನೀ ಆ ಅಂಜಿಕೆಗೆ ನಾನು ವಲ್ಲ ಅಂದ್ಬಿಡ್ತಿ. ಅವಾಗ ನಾ ಏನ್ ಹೊಯ್ಕೊಲ್ಲೇನು? ನನಗೂ ಒದ್ ಹೊರಗ್ ಹಾಕ್ತಾರ.
ಏ ಹಾ ಹಂಗೇನ್ ಮಾಡಿ ಕೊಡಲ್ ಬಾ ನಾನು.
ಹಾ ನೋಡ, ನಿನ್ ಮ್ಯಾಗ ವಿಶ್ವಾಸ ಇಟ್ ನಾ ಬರ್ಲಾತೀನಿ, ಇಲ್ಲ ಅಂದ್ರ ವಲ್ಲ ಹೇಳ್ಬಿಡುವ ಹೋಲಿ.
ಇಲ್ಲ ಇಲ್ಲ ಬಾ ಬಾ ನೀ. ಏ ಇಲ್ಲ ಇಲ್ಲ ಬಾ ಬಾ, ನಮ್ಮಪ್ಪ ಹೇಳ್ಯಾನಲ್ ಮದ್ವಿ ಮಾಡ್ತಾನಂತ ಹೇಳಿ, ತಲೆ ಕೆಡ್ಸ್ಕೊಬೇಡ ಬಾ, ನಾ ಇರೋ ಮಟ.
ನನಗೆ ಯಾಕೋ ಎಡ್ಗನ ಹಾರ್ಲತ್ತದ.
ಏ ಹಣಮ, ನಿನ್ನ ಎಡಗಂಡ್ ಹಾರ್ತತಿ, ನಾ ಹೇಳಿದಂದ್ರೆ ತಲ್ಯಾಗ ಇಟ್ಕೋ, ಬಾ ಹೋಗಮ್ಮ.
ಏಯ್ ನೀನು ನಿಮ್ಮ ಅಪ್ಪನ ಗತಿನ ಚೀರಾಡ್ತಿಯಲ್ಲ.
ಹೌದ್ ಮತ್ತ ಹೇಳಿದ್ದು ತಿಳ್ಕೊಬೇಕು, ಬಿಸಿಲಾಗ ಯಾಕೆ ಒಟ್ಟ ಒಟ್ಟ ಹೋದ್ರಾಕ ಹಸ್ತಿ? ನಡಿ ಹೋಗಂ ಬಾ, ಹೋಗಂ ಬಲಿ ತಕೊಂಬ.
ಹೂನ ಹೇಳ, ನೀ ಈಗ ಹೇಳ ನಿಮ್ಮ ಅಪ್ಪಗ, ನಾವ್ ಅಲ್ಲಿ ಬಂದಿಂದ ಏನು ಕಿರಿಕಿರಿ ಮಾಡುವಂಗಿಲ್ಲ, ನಾವ್ ಬಂದ್ ಒಂದ್ ತಾಸ್ನ್ಯಾಗ ನಮ್ಮನ್ನ ಗುಡಿಗೆ ಒಯ್ದು ಲಗ್ನ ಮಾಡಬೇಕ್ ನೀ ಅಂತ ಹೇಳ.
ಅದ ಏನಂತ? ಹಾ ಹೇಳ.
ಹಂಗ ಹ್ಞೂ ಅಂದ್ರ ಹೋಗುನು, ಇಲ್ಲ ಅಂದ್ರ ನಾ ಬರುದಿಲ್ಲ ನೋಡ್ ಮತ್.
ಹ್ಮ್ ಏ ಅಪ್ಪ, ನಾವ್ ಬರ್ತೀವಿ, ಬಂದ್ ಒಂದ್ ತಾಸ್ನ್ಯಾಗ ನಮ್ಮನ್ನ ಮದ್ವಿ ಮಾಡಿಸ್ಬೇಕ್ ನೀ, ಇಲ್ಲಾಂದ್ರ ಬರುದಿಲ್ಲ ನೋಡ್ ನಾವ್ ಮತ್ತ.
ಏಯ್ ಬಾಯಿ ತೆರ್ಕೊಂಡ್ ನಿಂತಿಲ್ಲ ಕಿಸ್ಮಂಗ್ರಿ, ನಿನ್ನ ಮಗಳಷ್ಟು ಹೊಯ್ಕೊಳಕತ್ತಾಳ. ಏನಾರ ಹೇಳಿ ಮನಿ ಕರ್ಕೊಂಡ್ ಬರ್ಬೇಕು ಬೇಡ. ನೀ ಕರ್ಕೊಂಡ್ ಹೋಗ್ಯಾನ ಎಲ್ಲಾರ ಕರ್ಕೊಂಡ್ ಹೋಗಿ ಮದ್ವಿ ಮಾಡ್ಕೊಂಡು ನಾನೇ ಇಬ್ಬರು ಕರ್ಕೊಂಡ್ ಬರ್ಲಿ ಮನಿಗ.
ನೀ ಮನಿ ಮುಚ್ಚಾಕ ನಿಂತಿದಿ ಏನು ಒಲೆ?
ಮತ್ತೇನು?
ನಾನು ಕಿಸ್ಮಂಗ್ರಿನ ಶುರು ಮಾಡಿದಿ, ಏನ್ಕೇನಾರ ಬೇಗಳನ ಏನ್ ನಿನ್ನವನ ಇವ್ ಹೆಂಗಿವ ಅಲ್ಲೇ ಜೋಡಿಗೆ ತಂದಿದ್ದ ತಪ್ಪಾಗಿದೆ ಏನ್ ನನ್ನ
ಏ ಮತ್ ಏನಾರ ಹೇಳಿ ಕರ್ಕೊಂಡ್ ನಡಿಯಲ್ಲ.
ಸಮಯ ಅಳ್ದಾವ್ ನಾನು ನನ್ನ ಮಗಳಾಕಿ ಮಗಳ ಹೆಂಗ ಕರ್ಕೊಂಡು ಹೋಗ್ಬೇಕು ಅನ್ನೋದು ನನಗೆ ಗೊತ್ತೈತಿ.
ಹೌದು ಸರಿ ಅಲ್ಲ ಮತ್ತ.
ಅಲ್ಲಿ ಅಂತಂದ್ರು ಇವನು ಇಲ್ಲೇ ಮಳೆಗ ಮುಳುಗಿಸಿ ಹೊಯ್ಕೊಂತ ಹೋಗುವಂಗ ಮಾಡು ಮಗನ, ಬಾಳ್ ಕೆಟ್ಟ ಶೀಟ್ ನನ್ನ ಮಗನ.
ಹಾ ಹೋಗ್ ಕರಿ ರಮೇಶ್ ಕರಿ, ಸಿಟ್ಟು ಬೇಡ.
ನಾ ಎಲ್ಲ ರಮಿಸ್ತೀನಿ ಸುಮ್ಮಿರು.
ಹಾ
ಯಾವ ಏನು ಚಂದ ಹೇಳ್ತೀಯ ನೀನ್ ಅವನು ಒಂದ ತಾಸನ್ಯಾಗ ಅಂತೇಳಿ. ಏ ಮಂದಿ ಕೂಡ್ಸೋದ್ ಬೇಡ, ಬಳಗ್ ಬೇಡ. ಆ ಸಾವ್ಕಾರ ಮಗಳ ಮದ್ವಿ ಹೆಂಗಿರ್ಬೇಕು, ಧಾಡ್ ಧಾಡ್ ಧಾಡಮ್ಮ ಅನ್ಬೇಕು. ಅದಕ್ಕೆ ಹೇಳ್ತೀನಿ, ಒಂದ್ 2 ದಿನ ಟೈಮ್ ಕೊಡು, ನಿಂದ ಎಲ್ಲಾ ಸುದ್ದ ಮಾಡಿ ಮದ್ವಿ ಮಾಡ್ತೀನಿ. ಮತ್ತೇನೈತಿ?
ಹೌದು.
ಹೌದಾ, ನಮ್ಮಪ್ಪ ಹೇಳುದು ಬರೋಬರಿನ ಐತಿ. ನಾವಿಬ್ರು ಓಡ್ ಬಂದಿದ್ ಇಡೀ ಊರಿಗೆ ಗೊತ್ತೈತಿಲ್ಲ. ತುಡುಗಿಲ್ ಯಾಕೆ ಲಗ್ನ ಆಗೋದು? ಇರಾಕಿನ ಒಬ್ಬಕ್ಕೆ ಮಗಳ ಧಾಮ್ ಧೂಮ್ ಅನ್ನಂಗ್ ಮದ್ವಿ ಮಾಡಿ ಕೊಡ್ತಾರ. ನಡಿ, ನಮ್ಮ ಅಪ್ಪನ ಮಾತ್ ಕೇಳಿ ಹೋಗಮ್ಮ ಕಡೆ.
ರಾಮ್ ಧೂಮನಾಗ ಮದುವೆ ಮಾಡಿ ಕೊಡ್ತಾನೋ ಏನ್ ಮಂದಿನ ಕೂಡಿಸಿ ನನ್ನ ಒದಸ್ತಾನೋ ನನಗ್ ಒಟ್ಟ ತಿಳಿವಾದ.
ಹಂಗೇನ್ ಆಗಾಕ್ ನಾ ಬಿಡುದಿಲ್ಲ, ಬಾ ಹೋಗಮ್ಮ.
ಹೋಗುಣ ನೋಡ, ನಿನ್ ಭರೋಸ್ ಮ್ಯಾಗ ಬರಾತಿನ,
ಆ ಹೋಗಮ್ ನಡಿ. ಏ ಇರ್ಲಿ ಬಾ ಹೋಗಮ್ಮಂತ.
ನಿನ್ನ ಧೈರ್ಯದ ಮ್ಯಾಗ ಬರ್ಲಾತೀನಿ.
ಬಾ ಹೋಗಮ್ ಬಾ ನಡಿ.
ಹೋಗುಣ ಬಾ, ನಿಂದು ಬಾಳೆ ಕಾಣ್ತದ ಬಾ ನೀ.
ಹೆಂಗದ ನನ್ನ ಮಗಳ ಒಂದ ಮಾತಿಗೆ ಬಂದ್ಬಿಟ್ಲು ನೋಡು.
ಯಪ್ಪ, ನಾ ನಿಂಗ್ ಹೇಳಾರ್ದ ಬಂದಿದ್ ತಪ್ಪಾಗೈತಪ್ಪ, ದಯವಿಟ್ಟು ನನ್ ತಪ್ಪು ಕ್ಷಮಿಸಪ್ಪ.
ಹಾ ಹೌದು ವಾಯವ್ವ, ನೀ ಹೇಳಲಾರ್ದ ಬಂದದ್ದು ನಿಂದು ತಪ್ಪಾಗ್ಯದ.
ಹ್ಞೂನಪ್ಪ.
ನಿಮ್ಮ ಅವನು ಕೇಳಲಾರ್ದ ನಿನ್ನ ಹಡ್ದಿವಲ್ಲ, ಅದು ನನ್ ತಪ್ಪಾಗ್ಯದ. ನಿನಗ ನಾಚಿಕೆ ಅನ್ನೋದರ ಐತೆ ಇಲ್ಲ?
ಯಾಕ?
ನಾ ಹೇಳಿದ ಕೂಡಲೇ ಹಂಗೆ ಬಂದ ಬಿಡುದಾನ? ಹೇಳೇ, ಇನ್ನೊಂದ್ 2 ದಿನ ಬಿಟ್ಟು ಬರಕಂದಿ ಮದುವೆ ಟೈಮ್ನಾಗ. ಅಲ್ಲಿ ತನಕ ಅಲ್ಲೇ ಮೀನ ಹಿಡ್ಕೊಂಡ್ ಅಲ್ಲೇ ಬಲಿ ಬೀಸ್ಕೊಂತಿರು.
ಏ 2 ದಿನ ಆದ್ರ ನಾನು ಬರೋದಿಲ್ಲ ನೋಡಪ್ಪ, ಈಗ ಬರ್ಬೇಕವ ನಮ್ಮ ಮನೆಗೆ.
ಏ ಬಾರ, ಏ ಬಾ.
ಏ ಏ ಏ ಬಾಯ್ಲಿ, ಹಂಗ
ನೋಡಲ್ಲಿಗ
ಏನ್ ಹೇಳ?
ಹೇಳಕತ್ತಿಲ್ಲ ನಿಮ್ಮ ಮಾವ.
ಹಾ
ಅದ ಹಾಕಿದಲ್ಲ ಬಲಿ, ಅದನ್ನೆಲ್ಲ ತೆಗೆದು ಮೀನಾ ಒಂದು ಬುಟ್ಟ ಹಾಕೊಂಡು ಆಮೇಲೆ ಬಾ ಮನಿಗೆ.
ಹಾ, ಈಕಿ ಸಂಬಂಧ ಬಲಿ ಹರಿದ ಚಿಪ್ಪಾಟ್ಯಾಗ ಹೋಗ್ಲಿ. ನಂದು ಬೇಕಾದ ಹಾಳಾಗೋಲ್ಲ, ಯಾಕ ನಾ ಕೇಳಂಗಿಲ್ಲ, ಆದ್ರ ಅಕ್ಕಿ ನನಗ್ ಬೇಕ.
ಹೊಯ್ಕೋ.
ಹೊಯ್ಕೊಂಡಿನಿ, ಬಾಳ ದಿನ ಆಯ್ತು ಹೊಯ್ಕೊಂಡು. ನಡಿ,
ಇರ್ಲಿ, ನಡ್ರಿ ನಡ್ರಿ. ದೇವ್ರ ಹೆಂಗ್ ಮಾಡ್ತಾನ ಹಂಗ ಆಗತ್ತೆ.
ಏನ್ ಮಾಡೋದು? ಹಂಗ್ ಮಾಡಕ್ ಅನ್ನಕೇನ್ಲಿ, ಅವನವನು ಅವನು ಮುಚ್ಚಿ ಹಾಕೋದು ನನಗ್ ಗೊತ್ತಿಲ್ಲ.
ಗೊತ್ತೈತಲ್ಲ.
ನನ್ನ ಮನ್ಯಾಗ ಹಗೆ ಅಂತಿಂತವ ಬಿಳಿಜೋಳ ಹಾಕೋದು, ಅವನವನು ಜ್ವಾಳ ತೆಗಿಬೇಕಿಲ್ಲ, ಒಂದ್ ಜರ ಹಗೆ ಇಳಿದಾಗ ಇಳಿ ಅಂತ ಹೇಳಿಸ್ತೀನಿ. ಆ ಕಡೆ ಉಸುಲು ಗಪ್ಪಾಗಿ ಹೊಯ್ಕೊಂತ ಹೋಗ್ತಾನ, ಯಾರಿಗೂ ಗೊತ್ತಾಗ್ಲಾರ್ದಂಗ ಕೊರತಿ ಕೋಲಾರ ಒಳಗ ಹೋಗದ್ ಬರ್ತೀನಿ ಹಣ.
ಎಂತ ವಿಚಾರ ಸೌಕರ.
ಆಯ್ತು, ಬರ್ರಿ ಬರ್ರಿ, ಮನೆಗೆ ಹೋಗೋಣ ಬಾ ಬಾ ಬಾ.
ಬಾ ನಡಿಯಪ್ಪ. ಸರಿ, ನೀ ಆ ಕಡೆ ದಂಡಿಗೆ.
ಏನ್ ಮಗಳದಳಪ್ಪ, ಒಂದ ಮಾತಿಗೆ ಬಂದ್ ಬಿಟ್ಟಳಲ್ಲೋ.
ಹೌದು, ಹಡ್ದಿನ ಹಂಗ
ಹೌದು, ಮುತ್ತಿನಂತ ಮಗಳ ಹಡ್ದಿಯಪ್ಪ.
ಎಲ್ಲಿ ಬೇಕಲ್ಲಿ ಹಣಮ ಹಣಮ ಹಣಮ.
ಅಪ್ಪ, ಹನುಮನ್ ಸುದ್ದಿ ನಿಂಗ್ ಗೊತ್ತಿಲ್ಲ ಬಾಯಪ್ಪ. ಅಟ್ ಪ್ರೀತಿದಿಂದ ಹನುಮನ ಮ್ಯಾಗ ನಿನಗ್ ಏನ್ ಗೊತ್ತೈತಿ?
ಹ್ಮ್, ಸುಮ್ಮಿರು.
ಹಾ ಬಾ ಮತ್ತ, ನನ್ ಹನುಮಗ್ ಏನ್ ಅನ್ಬೇಡ ನೋಡ್ನಿ.
ಹೆಸರು ಆತಾಳ.
ಹಾ
ಏ ಮನಿ ಬರತಾನೆ ಹಿಂಗ ಹೊಯ್ಕೋತೀರ, ಸುಮ್ಮನಾಡ್ರಿ ಬಾಯಿ ಮುಚ್ಚಿ.
ನೋಡ್ ಕಾಕ ಎಟ್ ಮಾತಾಡ್ತಾನ ಹನುಮನ ಬಗ್ಗೆ.
ಏ ಇಲ್ ಬಿಡವ, ನಿಮ್ಮ ಅಪ್ಪನ ಚಟನೆ ಹಂಗೆ ಐತಿ.
ಅವನ್ ಬಿಟ್ಟು ಬಾನಿ, ಅವನ್ ಮಗ್ಳಿದ್ದೆ ಅಂದ್ರ ಅವ್ನ್ ಹೊಯ್ಕೋತೆ ಹೊಕ್ಕನ ಹಂಗ.
ಏ ಇರ್ಲಿ ಬಾ, ನೀನು ಅಲ್ಲೇ ಬರ್ತೀಯಲ್ಲ.
ಬೇಡ, ಅವ ಹೋಗ್ಲ, ನಾವ್ ಇಬ್ರು ಹಿಂದಿಂದ ಹೋಗೋಣ.
ಹಾ
ಏ ಹಂಗ ಅನ್ಬೇಡ, ಬಿಟ್ಟು ಬಿಡು.
ಇಲ್ಲ ನಾವ್ ಬರ್ತೇವಲ್ಲ, ಬರತೇವಲ್ಲ ಮನಿಗೆ.
ಏನೋ ಮಗನ, ಛತ್ರಿ ಯಾರಿಗೆ ಹಿಡ್ದೀನಿ?
ನಾನು ಸಾವ್ಕಾರ್ರಿ.
ಆ ಅಗಳಕಿನ ಇವ ಸಾವ್ಕಾರ ಆಗೇ ಬಿಟ್ನ
ಹಾ
ಬಾ ಕಡೆ ನಳಿಗ್ ಬಾನಿ.
ಸಾವ್ಕಾರ್ರಿ.
ಅಂದ್ರ ನಮ್ಮದು ಹೋಯ್ತೆ ಏನ?
ಹೊಯ್ಕೋತ ಹೋದಿ.
ನಡಿಯಪ್ಪ, ಮನಿ ಹಳಿ ಅದನ್ ಹಿಡ್ದ ನಡಿ, ಏನ್ ತಪ್ಪಾತ?
ಇಲ್ಲವ, ಇವೊಬ್ಬ ಗಂಟ ಬಿದ್ದಾನ ನನಗ, ಅಪೋಸಿಟ್ ಪಾರ್ಟಿ ಟೈಪ್ ಮಾತಾಡಕತ್ತಾನ. ಹೊಯ್ಕೋತ ಹೋತ ಅನ್ಬ್ಯಾಡ ನಿನ್ನ ಅವನ.
ಆಯ್ತಾಯ್ತು, ರಮಸಾಕ್ ಏನದ, ಹಳೆ ಹಿಡ್ದ ನಾನು ಛತ್ರಿ, ಬೇರೆ ಹಿಡ್ದ ನಾನು.
ಹ್ಞೂ, ರಮೇಶ್ ಒಂದ್ಯಾರ. ಹಾ,
ಅನ್ನ ಬೇಕು, ನೀವು ಹೂ ಅನ್ನ ಬೇಕು.
ಏ ಏನ್ರಿ ಕಾಕ, ನಿಮ್ ಮಾತಿಗೆ ಮರ್ಯಾದೆ ಕೊಟ್ಟು ಬಂದನ್ನ.
ಏನ? ಹೌದು.
ಮತ್ ಅಕಿನ್ಯಾಗ ಕಾರ್ ಗಾಡ್ಯಾಗ ಕಳ್ಸದ್ರಿ, ಮತ್ ಇವ್ರು ಕೋಟ್ ಕಳ್ದ ಕಾರ್ನ್ಯಾಗ ಹಾಕಿ ಕಳ್ಸ್ಯಾರ.
ಹೌದಾ?
ಮತ್ ನಾವ್ ಎದ್ರಾಗ ಹೋಗುದು?
ನಾವ್ ಎದ್ರಾಗ ಹೋಗುದು?
ಕಾರ್ನ್ಯಾಗ ನನ್ನ ಮಗಳಿಗೆ ಅಷ್ಟ ಅಂತೇಳಿ ಕಾರ್ ಮಾಡಿನ.
ಹ.
ನೀವೇನು ಗೋಮಾಂಸಕ್ಕೆ ಆಪ್ಷೆ ಮಗರೇ? ಟಮ್ ಟಮ್ ಐತ, ಟಮ್ ಟಮ್ ಹತ್ತಿ ಬರ್ರಿ.
ಏ ನಮ್ನ್ಯಾಗ ಟಮ್ ಟಮ್ನ್ಯಾಗ್ರಿ.
ಏ ಟಮ್ ಟಮ್ ಯಾಕ ಏನ್ ಅನ್ನೋದು ನನಗ್ ಗೊತ್ತಿಲ್ಲ. ಏನ್ ಗೊತ್ತಿರೋದು ಇವನಿಗ?
ಹಾ,
ಸಾವ್ಕಾರ ಏನಂತಾರ ಅದೇ ಕೇಳ್ರಿ.
ಯಾಕೋ ಟಮ್ ಟಮ್ದಾಗ ಯಾಕ?
ಯಾಕ ಅಂತಂದ್ರೆ ಆಕಿ ನನ್ನ ಮಗಳು.
ಹ.
ನನ್ ಜರ ಅಲ್ಲೆಲ್ಲ ಬ್ಯಾರೆ ಕಡೆ ಕೆಲಸ ಅದಾವ ಆಕಿವು.
ಹ.
ಯಾಕೆ ಹೇಳು?
ಹ.
ಆಕಿಗೆ ಹಸಿಮೈ ಮಾಡ್ಬೇಕಲ್ಲ.
ಇವನಿಗ?
ಇವನಿಗೆ ಇಲ್ಲ, ನಮ್ಮ ಮನ್ಯಾಗ ಹಸಿಮೈ.
ಇವ್ ಟಮ್ ಟಮ್ದಾಗ ಯಾಕ?
ಟಮ್ ಟಮ್ ಯಾಕಂತ ಕೇಳ್ತೀಯಲ್ಲೋ, ಹೊಸ್ದಾಗಿ ನಮ್ಮ ಅಳಿಯ ಮನಿಗೆ ಬರಾಕತ್ತೇನ.
ಹಾ, ಹೌದ್ ಹೌದು.
ಆ ಊರ್ ತುಂಬಾ ಮೆರವಣಿಗೆ ಮಾಡ್ಕೊಂಡು ತಗೊಂಡ್ ಬರ್ಬೇಕಲ್ಲ ಮನಿಗೆ. ಅದಕ್ಕ ಟಮ್ ಟಮ್ನ್ಯಾಗ ಕಾರ್ನ್ಯಾಗ ಆದ್ರ ಮಕ್ಕ ಕಾಣುತ್ತ ಒಂದು.
ಹಾ, ಇಲ್ಲ ಇಲ್ಲ ಇಲ್ಲ.
ಹೌದಲ್ಲ? ಹಾ, ಅದಕ್ಕಂತೇಳಿ.
ಆ ಇರ್ಲಿ ಕಾಕ, ನಾ ಇವನ್ ಮನ್ಯಾಗ ಹಳೆ ತನಕ ನಿತ್ಯಂದ ಇವನ್ ಕಾರಾಗಿರಿ ಏನೈತಿ ಎಲ್ಲ ನನ್ನ ಪಾಲಿಗೆ ಬರ್ಬೇಕಾ?
ಹಾ, ಏ ಅದೆಲ್ಲ ಮೇಂಟೈನ್ ಮಾಡಕ್ ನಿನಗೆ ಹೆಂಗ ಆಕೈತಿ?
ಏ ಎಲ್ಲಾ ಇವನ್ಕಿತ ಎತ್ರ ದಮ್ಮ ಪಿಂಡ್ ಇದ್ದ ಮಗಳನ್ನ ಮೇಂಟೈನ್ ಮಾಡೀನಿ, ಇವನ್ ಕಾರಾಗಿರಿ ಮೇಂಟೈನ್ ಮಾಡೋದಾಗುದಿಲ್ಲ ನನಗ. ಬರ್ರಿ ಬರ್ರಿ ಶಾನ್ಯಾರ ಇದ್ರಿ.
ನಡಿಯಪ್ಪ.
ಅವ ಏನಂತ ನೋಡೋಣ ಬಾ. ಹೇಳಿನಲ್ಲೋ, ಹಾಗೇದಾಗ ಮುಚ್ಚೋದು ಸುಮ್ ಬಾ.
ಹಾ, ನಡಿ ನಡಿ ನಡಿ.